ನಮಸ್ತೆ ಸ್ನೇಹಿತರೆ, ನೋಡಿ ಈ ಥರ ಒಂದು ಹಾಗಲಕಾಯಿ ಪಲ್ಯ ನಮ್ಮ ಕಡೆ ಮಾಡ್ತೀವಿ. ಅಂದರೆ ಮಣ್ಣಿನ ಪಾತ್ರೆಯಲ್ಲಿ ಮತ್ತು ಸೌದೆ ಒಲೆಯಲ್ಲಿ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಹಿಂದೆ ಈ ಥರ ಮಾಡಿ ಒಂದು ತಿಂಗಳು ಎಲ್ಲ ಇಟ್ಕೊಂಡು ತಿನ್ನೋದು, ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಆರೋಗ್ಯಕ್ಕೆ ಸಹ ಏನೂ ತೊಂದರೆ ಆಗಲ್ಲ. ಅಂದರೆ ಮಣ್ಣಿನ ಪಾತ್ರೆ ಮತ್ತು ಸೌದೆ ಒಲೆಯಲ್ಲಿ ಮಾಡೋದಲ್ಲ, ಹಾಗಾಗಿ ಏನೂ ತೊಂದರೆ ಆಗಲ್ಲ. ಇವಾಗೆಲ್ಲ ಬೇರೆ ಪಾತ್ರೆಯಲ್ಲೆಲ್ಲ ಬೇಯಿಸಿ ತಿಂದರೆ ಸ್ವಲ್ಪ ಅಂದರೆ ಮಾರನೇ ದಿವಸ ಎಲ್ಲ ಜಾಸ್ತಿ 2-3 ದಿವಸದೆಲ್ಲ ತಿನ್ನಬಾರ್ದು ಅಂತ ಹೇಳ್ತಾರೆ. ಆದರೆ ಇದು ನನಗೆ ಚಿಕ್ಕಂದಿನಿಂದ ಗೊತ್ತು, ನಮ್ಮ ಮನೆಯಲ್ಲೆಲ್ಲ ಮಾಡಿ ತಿಂದಿದ್ದು ನನಗೆ ನೆನಪಿದೆ. ನಮ್ಮಲ್ಲಿ ಈ ಥರ ಮಾಡಿದ್ದು ಒಂದು ತಿಂಗಳೆಲ್ಲ ಇಟ್ಟು ತಿಂದರೂ ಏನೂ ಆಗೋದಿಲ್ಲ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಮಾಡಿದಷ್ಟು ಮತ್ತು ರುಚಿ ಜಾಸ್ತಿ, ಅದು ದಿನ ದಿನ ದಿನಕ್ಕೆ ಇನ್ನೂ ಚೆನ್ನಾಗಾಗ್ತಾ ಹೋಗುತ್ತೆ. ನಮ್ಮಲ್ಲಿ ಮತ್ತೆ ಅಮಟೆಕಾಯಿ ಅಂತ ಇರುತ್ತಲ್ಲ, ಅದನ್ನು ಹಾಕಿ ಮಾಡೋದು. ಅದು ನನಗೆ ಇವಾಗ ಇರಲಿಲ್ಲ, ಹಾಗಾಗಿ ನಾನು ಮಾಮೂಲಿ ಹುಳಿ ಹಾಕಿ ಮಾಡಿ ಹೇಗೆ ಮಾಡ್ಬೋದು ಅಂತ ಮಾಡಿ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಬೇಕು. ನಿಮಗೆ ಕಹಿ ಬರಬಾರ್ದು ಅಂದರೆ ಈ ಥರ ಉಪ್ಪು ಹಾಕಿ ಕಲಸಿ ಸ್ವಲ್ಪ ಹೊತ್ತು ಇಡಿ, ಒಂದು 2 ಗಂಟೆ ಹೊತ್ತು ಇಡಿ. ಕಹಿ ಬೇಡ ಅಂದರೆ, ಕಹಿ ಬೇಕು ಅಂದರೆ ತುಂಬ ಹೊತ್ತು ಇಡೋದು ಬೇಡ, ಸ್ವಲ್ಪ ಬೇಗ ತೆಗೀರಿ. ಅಂದರೆ ಸ್ವಲ್ಪ ಕಹಿ ಕಹಿ ಇದ್ದರೆ ನನಗೆ ಇಷ್ಟ ಆಗುತ್ತೆ, ಆರೋಗ್ಯಕ್ಕೆ ಸಹ ಒಳ್ಳೆಯದು ಅಂತಾರಲ್ವ ಕಹಿ. ಹಾಗಾಗಿ ಅಂದರೆ ನಾವು ಸ್ವಲ್ಪ ಬೆಲ್ಲ ಹಾಕಿ ಮಾಡೋದು ಇದು. ಸ್ವಲ್ಪ ಕಮ್ಮಿ ಬೆಲ್ಲ ಸಾಕಾಗುತ್ತೆ. ಈ ಥರ ಉಪ್ಪು ಹಾಕಿ ಕಲಸಿ ಇಟ್ಟರೆ ಕಹಿ ಎಲ್ಲ ಬಿಡುತ್ತೆ. ನೀರು ತಾಗಿಸ್ಬಾರ್ದು, ಫಸ್ಟು ಎಲ್ಲ ಚೆನ್ನಾಗಿ ತೊಳೆದು ಬಿಟ್ಟು ಆಮೇಲೆ ನೀರು ತಾಗಿಸ್ಬಾರ್ದು. ನೀರು ತಾಗಿಸಿದ್ರೆ ಕಹಿ ಬರುತ್ತೆ. ಹುಳಿ ಮಾತ್ರ ಈ ಥರ ಸ್ವಲ್ಪ ಜಾಸ್ತಿ ಹಾಕಿದ್ದೆ ನೋಡಿ. ಅಂದರೆ ಮಾಮೂಲಿ ಬೇರೆ ತರಕಾರಿಗೆಲ್ಲ ಹುಳಿ ಹಾಕಿದಾಗ ಇದಕ್ಕೆ ಹಾಕಿದ್ರೆ ಆಗೋದಿಲ್ಲ, ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ಅಮಟೆಕಾಯಿ ಆದರೆ ತುಂಬ ಹಾಕ್ತೀವಿ. ಒಂದು 1 kg ಹಾಗಲಕಾಯಿಗೆ ಒಂದು 50 ಅಮಟೆಕಾಯಿ ಎಲ್ಲ ಹಾಕಿ ಮಾಡಿದ್ದು ಉಂಟು ನಾವು, ಅಷ್ಟು ಚೆನ್ನಾಗಿರತ್ತೆ. ಆದರೆ ಇವಾಗ ಇದಿಲ್ಲ ಅಲ್ವಾ, ಅಂದರೆ ಅಮಟೆಕಾಯಿ ಇಲ್ಲ, ಇದನ್ನು ಹಾಕೋದಲ್ವ, ಹುಳಿ ಹಾಕ್ತಿದ್ದೇನಲ್ಲ, ಅದಕ್ಕೆ ಸ್ವಲ್ಪ ಹುಳಿನೇ ಸ್ವಲ್ಪ ಜಾಸ್ತಿ ಹಾಕ್ತಿದ್ದೆ. ಹುಳಿಯಲ್ಲಿ ಟೇಸ್ಟ್ ಬರುತ್ತೆ, ಅದು ತುಂಬ ಚೆನ್ನಾಗಿರ್ತದೆ ನೋಡಿ. ನಾನು ಒಲೆಯಲ್ಲಿ ಅನ್ನ ಬೆಳಿಗ್ಗೆ ಇಟ್ಟಿದ್ದೆ ಅಲ್ಲ, ಅದು ಬೆಂದು ಅದಲ್ಲೇ ಮಾಡೋಣ ಅಂತ ಅದನ್ನು ಬಸಿದು ಆಮೇಲೆ ಹಾಗಲಕಾಯಿ ಇಡೋಣ ಅಂತ ನಾವು ಕೊಚ್ಚಕ್ಕಿ ಬೇಯಿಸೋದು, ಅದೆಲ್ಲ ಒಲೆಯಲ್ಲಿ ಮಾಡ್ತೀವಿ. ಅದಾದಮೇಲೆ ಇದನ್ನು ಒಲೆಯಲ್ಲಿ ಬೆಂಕಿ ಇತ್ತಲ್ಲ, ಒಲೆಯಲ್ಲಿ ಮಾಡುವ ಅಂತ ಚೆನ್ನಾಗಿರುತ್ತೆ ಅಂತ, ಮಣ್ಣಿನ ಪಾತ್ರೆ ಅಲ್ವಾ, ಚೆನ್ನಾಗಿರುತ್ತೆ ಮಾಡಿ ತೋರಿಸುವಂತ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಸ್ವಲ್ಪ ಉಪ್ಪು ಹಾಕಿ ಇಟ್ಟಿದ್ದು ಸ್ವಲ್ಪ ಹೊತ್ತು ಬಿಟ್ಟು ಇವಾಗ ಸ್ವಲ್ಪ ಅರಿಶಿಣ ಪುಡಿ ಹಾಕಿದೆ. ಇವಾಗ ಸ್ವಲ್ಪ ಇದು ಹಾಕಿದ್ದೆ, ನೀರು ಹಾಕಿದ್ದೆ ಇವಾಗ. ಅಂದರೆ ಅದು ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಸ್ವಲ್ಪ ಹೊತ್ತು ತಗೊಳ್ಳುತ್ತೆ. ಒಲೆಲಾಗಿದ್ದಕ್ಕೆ ಸ್ವಲ್ಪ ಬೇಗ ಬೇಯುತ್ತೆ. ಇದು ಈರುಳ್ಳಿ ಆಪ್ಷನಲ್ಲು, ನೀವು ಬೇಕಾದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಇಲ್ಲ. ನಾನು ಹಾಕಿದೆ. ನಮ್ಮಲ್ಲಿ ಸ್ವಲ್ಪ ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಉಪಯೋಗಿಸ್ತೀವಿ. ನಿಮಗೆ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ ನೋಡಿ. ಈ ಬೆಲ್ಲನೂ ಅಷ್ಟೇ, ನಿಮಗೆ ಹೇಗೆ ಬೇಕು ಹಾಗೆ ಹಾಕ್ಕೊಳ್ಳಿ. ನಮ್ಮಲ್ಲಿ ಸ್ವಲ್ಪ ಎಲ್ಲ ಸ್ವೀಟು ಇಷ್ಟಪಡ್ತಾರೆ ಅಂತ ನಾನು ಸ್ವಲ್ಪ ಜಾಸ್ತಿನೇ ಹಾಕಿದ್ದೆ. ನಿಮಗೆ ಹೇಗಾಗತ್ತೆ ಹಾಗೆ ಮಾಡ್ಕೊಳ್ಳಿ. ಸ್ವಲ್ಪ ಕಮ್ಮಿ ಅಂದರೆ ಕಮ್ಮಿ ಹಾಕ್ಕೊಳ್ಳಿ, ಕಹಿ ಇರಲಿ ಅಂದರೆ.
ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ಸಿಹಿ ಇಷ್ಟ ನಿಮಗೆ ಅಂದರೆ ಸಿಹಿ ಇರಲಿ, ಆದರೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಸಿಹಿ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ಇದು ಹಾಗಲಕಾಯಿ ನಮ್ಮ ಮನೆಯಲ್ಲೇ ಆಗಿದ್ದು, ಇದರ ಹಿಂದಿನ ವೀಡಿಯೋದಲ್ಲಿ ಹಾಕಿದ್ದೆ ನೋಡಿ, ಅದು ಕೊಯ್ದದ್ದು ಮನೆಯಲ್ಲೇ ಆಗಿದ್ದದು, ಫ್ರೆಶ್ ಇತ್ತು, ತುಂಬ ಚೆನ್ನಾಗಿತ್ತು. ಇವಾಗ ಬೇಯ್ತಾ ಇದೆಯಲ್ಲ, ಅಷ್ಟು ಚೆನ್ನಾಗಿ ಸ್ಮೆಲ್ ಬರ್ತಿತ್ತು. ಸ್ವಲ್ಪ ನೋಡಿ, ಒಂದು ಬೆಳ್ಳುಳ್ಳಿ ಗಡ್ಡೆ ಹೀಗೆ ಜಜ್ಜಿ ಹಾಕ್ಕೊಂಡಿದ್ದೆ ನಾನು. ಈ ಥರ ಹಾಕ್ಕೊಳ್ಳಿ, ಅದು ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದರೆ ಚೆನ್ನಾಗಿರೋದು ಅದು. ಅದು ಆಪ್ಷನಲ್ ಅಂದರೆ ಆಗೋದಿಲ್ಲ ಇದು ಬೆಳ್ಳುಳ್ಳಿ ಮಾತ್ರ. ಈರುಳ್ಳಿ ಹಾಕದೇ ಇದ್ದರೂ ಪರವಾಗಿಲ್ಲ, ಆದರೆ ಬೆಳ್ಳುಳ್ಳಿ ಹಾಕಲೇಬೇಕು, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕಿದ್ರೇ ಟೇಸ್ಟ್ ಅದು. ಇದು ಹುಳಿ ನೆನೆಸಿ ಇಟ್ಟಿದ್ದೆ ಅಲ್ವ, ಆವಾಗ ಚೆನ್ನಾಗಿ ಹಿಜುಕಿ, ಅದು ರುಬ್ಬೋದು ಗಿಬ್ಬೋದು ಏನು ಹಾಕ್ಕೊಳ್ಳೋದಲ್ಲ, ಈ ಚೆನ್ನಾಗಿ ಹಿಜುಕಿ ಹೀಗೆ ಮಾಡಿ ಹಾಕಿ. ಮತ್ತು ಇದಕ್ಕೊಂದು ಮಸಾಲೆದು ಪುಡಿ ಹಾಕಿದೆ ನಾನು ನೋಡಿ ಈ ಥರ. ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ತೋರಿಸ್ತೇನೆ, ಅದು ವೀಡಿಯೋ ಹಾಕಲಿಲ್ಲ ಇನ್ನೂ. ಅದೇನು ಸಿಂಪಲ್ಲಾಗಿ ಮೆಣಸು, ಕೊತ್ತಂಬರಿ, ಮೆಂತ್ಯ, ಜೀರಿಗೆ ಅಷ್ಟೇ ಹಾಕಿ ಮಾಡಿದ್ದು ನಾನು, ತುಂಬ ಏನಿಲ್ಲ. ಬೇವಿನೆಲೆ ಬೇಕಾದರೆ ಹಾಕ್ಕೊಳ್ಬೋದು, ಆದರೆ ನಾನು ಇದಕ್ಕೆ ಹಾಕಿದ್ದೆ ಅಲ್ವ, ಹಾಗಾಗಿ ಪುಡಿ ಮಾಡುವಾಗ ಹಾಕಲಿಲ್ಲ. ಈ ಥರ ನೋಡಿ, ಒಂದು ಅರ್ಧ ಕಾಯಿ ಅಷ್ಟು ಆಗುವಷ್ಟು, ಒಂದು ಕಡಿ ಹೇಳೋದು ನಾವು, ಆ ಥರ ಕಾಯಿ ಹಾಕಿದ್ದೆ. ಹೀಗೆ ಮತ್ತು ಬೇವಿನ ಎಲೆ ಹಾಕಿದ್ದೆ ನೋಡಿ. ಬೇವಿನ ಎಲೆ ಹೇಗೆ ಬೇಕಾದರೂ ಹಾಕ್ಕೊಳ್ಬೋದು ನೀವು, ಪುಡಿ ಮಾಡುವಾಗ ಹಾಕ್ಬೋದು, ಹೀಗೂ ಹಾಕ್ಬೋದು, ಎರಡೂ ಸಾರಿ ಬೇಕಾದರೂ ಹಾಕ್ಬೋದು. ತುಂಬ ಒಳ್ಳೆಯದು ಸಹ ಅಲ್ವಾ. ಬೇವಿನ ಎಲೆದು ಸ್ಮೆಲ್ ಚೆನ್ನಾಗಿರುತ್ತೆ. ಇವಾಗ ಕುದಿಯುವಾಗ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಾಯಿದೆ. ಹಾಗಲಕಾಯಿನೂ ಸಹ ಫ್ರೆಶ್ ಇತ್ತು, ಗಿಡದಿಂದ ಕೊಯ್ದು ತಂದಿದ್ದಲ್ಲ, ಹಾಗಾಗಿ ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ, ಖುಷಿ ಆಗ್ತಿತ್ತು. ಚೆನ್ನಾಗಾಗಿದೆ ನೋಡಿ. ಇದು ಇವಾಗ ಚೆನ್ನಾಗಿ ಕುದಿಬೇಕು, ಸ್ವಲ್ಪ ಹೊತ್ತಾಗುತ್ತೆ. ಸ್ವಲ್ಪ ಇದೆಲ್ಲ ಬೆಂದಿದೆ ಅಲ್ಲ, ಹಾಗಲಕಾಯಿ ಎಲ್ಲ ಬೆಂದಿದೆ, ಆದರೆ ಈ ಮಸಾಲೆ ಸ್ವಲ್ಪ ಕುದಿಬೇಕು ಅಷ್ಟೇ. ಆಮೇಲೆ ನೋಡಿ ಇವಾಗ ಡ್ರೈ ಆಗ್ತಾ ಬಂತು ನೋಡಿ. ಸ್ವಲ್ಪ ಮಣ್ಣಿನ ಪಾತ್ರೆ ಆಗಿರೋದಕ್ಕೆ ಸ್ವಲ್ಪ ನೀರು ನೀರಿರುವಾಗಲೇ ಇಳಿಸಿ ಬಿಡ್ಬೋದು, ಅಂದರೆ ಆಮೇಲೆ ಮತ್ತೆ ಡ್ರೈ ಆಗುತ್ತೆ ಅದು. ತುಂಬ ದಪ್ಪ ಇಷ್ಟು ನೀರಿರುವಾಗಲೇ ನಾನು ತೆಗೆದಿದ್ದೆ ನೋಡಿ. ಆಮೇಲೆ ಮತ್ತೆ ಕೆಳಗಡೆ ತೆಗೆದ ಮೇಲೆ ಆಮೇಲೆ ದಪ್ಪ ಬಂತು. ಮುಂದೆ ತೋರಿಸ್ತೀನಿ ನೋಡಿ. ಇವಾಗ ಕೆಳಗಡೆ ಇಳಿಸಿದ ಮೇಲೂ ಅದು ಕುದೀತಾ ಇದೆ ನೋಡಿ. ಬೇರೆ ಪಾತ್ರೆ ಆದರೆ ಇಷ್ಟೊತ್ತು ಕುದಿಯೋದಿಲ್ಲ, ಒಂದು 5 ನಿಮಿಷ ಹೀಗೆ ಕುದೀತಾ ಇರುತ್ತೆ ಅದು ಮಣ್ಣಿನ ಪಾತ್ರೆ ಆದರೆ ಹಾಗೆ ಚೆನ್ನಾಗಿರುತ್ತೆ. ಮತ್ತು ಬಿಸಿ ಮಾಡಿ ಬಿಸಿ ಮಾಡಿ ಮಣ್ಣಿನ ಪಾತ್ರೆಯಲ್ಲಿ ತಿಂದರೆ ಏನು ಆರೋಗ್ಯ ಕೆಟ್ಟದಿಲ್ಲ. ನೀವು ಬೇರೆ ಪಾತ್ರೆಯಲ್ಲಿ ಮಾಡಿ ತಿಂತೀವಿ ಅಂದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ತುಂಬ ದಿವಸ ಎಲ್ಲ ತಿನ್ನಬಾರ್ದು, ಅದನ್ನು ತಿನ್ನಬಾರ್ದು ಅಂತಾರೆ. ಹಾಗೆ ಮಣ್ಣಿನ ಪಾತ್ರೆ ಆದರೆ ಬಿಸಿ ಮಾಡಿ ತಿನ್ಬೋದು, ಏನೂ ಸಮಸ್ಯೆ ಆಗಲ್ಲ. ತುಂಬ ಚೆನ್ನಾಗಿರುತ್ತೆ ಸಹ, ಬಿಸಿ ಮಾಡಿದಷ್ಟು ರುಚಿಯಾಗುತ್ತೆ ನೋಡಿ. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚೆನ್ನಾಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ತಿಳಿಸಿ. ನಮಸ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಇದಿದೆ, ನೀರಿದೆ ಚೂರು. ಅನ್ನಕ್ಕೆ, ಚಪಾತಿಗೆ ಯಾವುದಕ್ಕೆ ಬೇಕಾದರೂ ಹಾಕ್ಕೊಂಡು ತಿನ್ಬೋದು. ಹಾಗೆ ಬರೀ ಬಾಯಿಗೆ ಹಾಗೆ ತಿನ್ನಲಿಕ್ಕೂ ಚೆನ್ನಾಗಿರುತ್ತೆ. ನನ್ನ ಮಕ್ಕಳು ಹಾಗೆ ತಿಂತಾರೆ, ಇದನ್ನು ತುಂಬ ಇಷ್ಟಪಡ್ತಾರೆ. ಆರೋಗ್ಯಕ್ಕೆ ಸಹ ಒಳ್ಳೆಯದು. ಧನ್ಯವಾದಗಳು ಅಷ್ಟೊತ್ತು ವಿಡಿಯೋ ನೋಡೋದಕ್ಕೆ. ನಮಸ್ತೆ.